Hi hello welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರಿಗೂ ಮೊದಲಿಗೆ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು ಹಾಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಕೂಡ ನೀವು ಅಂದ್ಕೊಂಡಿದ್ದನ್ನ ಕರುಣಿಸಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಹಾಗೆ ಇವತ್ತು ಕೂಡ ನಾನೊಂದು ಪವಾಡ ಕ್ಷೇತ್ರಕ್ಕೆ ಕೂಡ ಬಂದಿದ್ದೀನಿ. ಹಾಗೆ ನಮ್ಮ ಮನೆ ದೇವರ ಕ್ಷೇತ್ರಕ್ಕೂ ಕೂಡ ಹೋಗಿದ್ವಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿಗೆ ಎಲ್ಲಿ ಎಲ್ಲಿಗೆ ಬಂದಿದ್ದೀನಿ, ಹಾಗೆ ಇಲ್ಲಿನ ಈ ಕ್ಷೇತ್ರದ ಪವಾಡಗಳೇನು ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾವು ಬಂದಿರೋದು ಬಂದು ಚನ್ನಪಟ್ಟಣ ತಾಲೂಕಿನ gowdgere ಗ್ರಾಮದಲ್ಲಿ ಇರುವಂಥ ಈ chamundeshwari ತಾಯಿ ದೇವಸ್ಥಾನಕ್ಕೆ. ಇದು ತುಂಬಾ ಮೂರು ವರ್ಷ ಆಯಿತು, ಅಂದರೆ ಪ ಲೋಹದ ತಾಯಿನ ನೆಲೆಸಿ ಮೂರು ವರ್ಷ ಆಯ್ತಂತೆ. ಬಟ್ ದೇವಸ್ಥಾನ ಗುಡಿ ಬಂದು ತುಂಬ ವರ್ಷಗಳಿಂದ ಇದೆ ಅಂತ ಅಲ್ಲಿರೋರು ಹೇಳ್ತಾ ಇದ್ರು. ನಾವು ಬಂದಿದ್ದು ಇಲ್ಲಿಗೆ ಮೊದಲನೇ ಬಾರಿಗೆ. ತುಂಬ ಯೂಟ್ಯೂಬ್ಸ್ಗಳಲ್ಲಿ ಅಥವಾ ರೀಲ್ಸು, ಫೇಸ್ಬುಕ್ಕು ಎಲ್ಲ ಕಡೆನೂ ಕೂಡ ನೋಡಿದ್ವಿ. ಆದರೆ ಒಂದು ಬಾರಿನೂ ಕೂಡ ಬರೋದಕ್ಕಾಗಿರಲಿಲ್ಲ. ಈ ಸಾರಿ ಇಲ್ಲಿಗೆ ಬಂದ್ವಿ. ಮನೆ ದೇವರಿಗೆ ಅಂತ ಹೊರಟವರು ಅಚಾನಕ್ಕಾಗಿ ಇಲ್ಲಿಗೆ ಬಂದ್ವಿ ಅಂತಲೇ ಹೇಳ್ಬೋದು. ತಾಯಿನೇ ಕರೆಸ್ಕೊಂಡ್ರು ಅಂತಲೂ ಕೂಡ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇಲ್ಲಿಗೆ ಬಂದಿದ್ದೀವಿ. ಚೆನ್ನಾಗಿ ಅನ್ನಿಸ್ತಾ ಇತ್ತು. ದೊಡ್ಡದಾಗಿ ಪ್ರಶಾಂತವಾಗಿರುವಂಥ ಆವರಣ, ತುಂಬಾ ದೊಡ್ಡ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ನವಗ್ರಹ ದೇವಸ್ಥಾನ ಇರ್ಬೋದು, ಗಣಪತಿ, ಅಮ್ಮನವರು, ಸುಬ್ರಹ್ಮಣ್ಯ ಸ್ವಾಮಿ, ಶಿವ ಎಲ್ಲನೂ ಕೂಡ ಇಲ್ಲಿದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸುತ್ತಲೂ ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ಈ ಹರಕೆಕಾಯಿಗಳನ್ನ ಕಟ್ಟಿ ಹೋಗ್ತಾರೆ. ನಮ್ಮ ಮನಸ್ಸಿನಲ್ಲಿ ಏನಾದರೂ ಹರಕೆ ಮಾಡಿಕೊಂಡು ಅದು ಆಗಲಿ ಅಂತ ಹೇಳಿ ಈ ರೀತಿ ಕಟ್ಟಿ ಹೋಗುವಂಥದ್ದು. ಮತ್ತೆ ಬಂದು ಬಿಚ್ಕೋಬೇಕು ಅಂತ ಏನಿಲ್ಲ. ಅಂದರೆ ಕಾರ್ಯಸಿದ್ಧಿ ಆಂಜನೇಯದಲ್ಲಿ ನಮಗೊಂದು ಲೈನು ನಂಬರ್ ಎಲ್ಲ ಕೊಟ್ಟಿರ್ತಾರೆ. ಅಲ್ಲಿಗೆ ಹೋಗಿ ನಮ್ಗೆ ಹನ್ನೊಂದು ದಿನ ಅಥವಾ ಹದಿನಾರು ದಿನ ಆದಮೇಲೆ ಹೋಗಿ ಬಿಚ್ಕೋಬೇಕಲ್ವ, ಆ ರೀತಿ ಎಲ್ಲ ಏನಲ್ಲ, ಇಲ್ಲಿ ಕಟ್ಬಿಟ್ಟು ಹೋಗೋದಷ್ಟೇ. ಅಂದರೆ ಮೂರು ಬಾರಿ ಕಟ್ಟಬೇಕಾಗತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ basavappa ಬಸವ basavappa ನವರು ಕೂಡ ಇದ್ದಾರೆ, ಅಂದರೆ ಬಸವಣ್ಣ ಕೂಡ ಇಲ್ಲೇ ಇದೆ. ಅಲ್ಲಿದು ಕೂಡ ಏನಾದರೂ ನಾವು ದೇವ್ರ ಮುಂದೆ ಕೂತ್ಕೊಂಡು ಬೇಡ್ಕೊಂಡ್ರೆ ಆಗುತ್ತೆ ಅನ್ನೋದಾದರೆ ಬಲಗಾಲನ್ನ ನಮ್ಮ ಕೈ ಮೇಲೆ ಇಡ್ತಾರೆ. ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ನಿಮಗೆ ಹಾಗೆ ಮುಂದೆ ಹೋಗ್ತಾ ತೋರಿಸ್ತಾ ಕೂಡ ಹೋಗ್ತೀನಿ. ಬಿಸಿಲು ಇತ್ತು, ತುಂಬಾ ಕ್ಯೂ ಕೂಡ ಇತ್ತು, ತುಂಬ ರಶ್ ಇತ್ತು. ಎನಿ ಟೈಮ್ ಇಲ್ಲಿ ರಶ್ ಇರುತ್ತೆ ಅಂತಲೇ ಹೇಳ್ತಾ ಇದ್ರು. ಇವತ್ತು ಹಬ್ಬ ಅಂತ ಏನಲ್ಲ, ತುಂಬ ನೀವು ಪ್ರತಿದಿನ ಬಂದ್ರೂ ಕೂಡ ಇದೇ ರೀತಿ ರಶ್ ಇರುತ್ತೆ ಅಂತ ಅಲ್ಲಿನವರು ಹೇಳ್ತಾ ಇದ್ರು. ಹಾಗೆ ಅಮಾವಾಸ್ಯೆಯಲ್ಲಿ ಬಸವಣ್ಣನ ಮೇಲಿಂದ ನೀರು ಹಾಕಿ ತೀರ್ಥ ಸ್ನಾನ ಥರ ಕೂಡ ನಮಗೆ ಮಾಡಿಸ್ತಾರಂತೆ. ಏನಾದರೂ ಚರ್ಮ ಕಾಯಿಲೆಗಳು ಅಥವಾ ಏನೇ ಕಾಯಿಲೆ ಇತ್ತು ಅಂದರೆ ಆ ರೀತಿ ತೀರ್ಥ ಸ್ನಾನ ಮಾಡೋದ್ರಿಂದ ಅದು ಬೇಗನೆ ವಾಸಿಯಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ರು.
ನಿಮಗಲ್ಲಿ ಕಾಣಿಸ್ತಾ ಇರ್ಬೋದು ಬಸವಣ್ಣ ಅವರ ಗದ್ದಿಗೆ. ಹಾಗೆ ಇದು ಅಮ್ಮನವರ ಗುಡಿ, chamundeshwari ಶ್ರೀ ಶ್ರೀ chamundeshwari ಅಮ್ಮನವರ ಗುಡಿ ಇದು. ಒಳಗಡೆ ಫೋಟೋಸ್ ಹಾಗೂ ವಿಡಿಯೋಸ್ ಅಲೋ ಇರಲಿಲ್ಲ, ನಾನು ಜಸ್ಟ್ ಆಚೆ ಮಾತ್ರ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ನಮ್ಮ ಮೈಸೂರು chamundeshwari ಅಮ್ಮನವ್ರು ಹೇಗಿದ್ದಾರೆ ಅದೇ ರೀತಿಯಲ್ಲಿ ಅನ್ನಿಸ್ತು ನನಗೆ. ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ಬಂದಿದ್ದು, ಆದರೂ ಕೂಡ ತುಂಬಾ ಖುಷಿ ಕೊಡ್ತು ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡೋಣ, ಮುಂದೆ ನಾವು ಅಂದ್ಕೊಂಡಿರೋದಾದರೆ ಇನ್ನೊಂದು ಬಾರಿ ಬರ್ತೀವಿ ಅಂತ ಕೂಡ ಅಂದ್ಕೊಂಡು ಬಂದಿದ್ದೀವಿ. ಹಾಗೆ ಇಲ್ಲಿ ತೇಲೋ ಕಲ್ಲು ಕೂಡ ಇಟ್ಟಿದ್ರು. ಆಗುತ್ತೆ ಅನ್ನೋದಾದರೆ ಸಲೀಸಾಗಿ ಈ ರೀತಿ ಬರುತ್ತೆ, ಮೂರು ಬಾರಿ ಈ ರೀತಿ ಎತ್ತಬೇಕು ಅಂತ. ನಾನು ಕೂಡ ಮಾಡಿದೆ, ಬಟ್ ನಂದು ಯಾರೂ ವೀಡಿಯೋ ಮಾಡಿಲ್ಲ, ನಾ ಅಮ್ಮ ಮಾಡ್ತಾಯಿದ್ರು, ಆವಾಗ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ನೋಡ್ಬೋದು, ತುಂಬ ಜನ ಅದನ್ನು ಮಾಡೋದಕ್ಕೂ ಕೂಡ ಲೈನಲ್ಲಿದ್ದರು. ಎಲ್ಲ ನಮ್ಮ ನಮ್ಮ ನಂಬಿಕೆ. ಕೆಲವರು ಉಡಾಫೆ ಮಾಡ್ಬೋದು, ಏ ಏನದು ಮಹಾ ಅನ್ನೋ ರೀತಿಯಲ್ಲಿ. ಇಲ್ಲ, ಅದನ್ನು ಅವರು ನೋಡುವಾಗ ಹಂಗೆ ಎತ್ತುತ್ತಾ ಇದ್ದಾರೆ, ಏನು ವೆಯ್ಟ್ ಇಲ್ಲ ಅಂತ ಅಂದ್ಕೊತೀವಿ, ಬಟ್ ಸಖತ್ ವೆಯ್ಟ್ ಇದೆ ಅದು. ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ, ತುಂಬಾ ವೆಯ್ಟ್ ಇದೆ. ಹಾಗೆ ಇಲ್ಲಿ ಮೇಲ್ಗಡೆ ಅಲ್ಲೆಲ್ಲ ಪೂಜೆ ಮಾಡಿ ಆ ನಂತರ ಇಲ್ಲಿಗೆ ಬರಬೇಕು ಅಮ್ಮನವ್ರ ಹತ್ರ. ಇಲ್ಲಿ ರಾತ್ರಿ ಆದರೆ ಫೌಂಟೇನ್ ನೀರೆಲ್ಲ ಬಿಡ್ತಾರೆ, ಫೌಂಟೇನ್ಸ್ ಇರುತ್ತೆ, ಹಾಗೆ ಮ್ಯೂಸಿಕ್ ಕೂಡ ಹಾಕ್ತಾರಂತೆ, ಅಲ್ಲೆಲ್ಲ ಬರ್ದಿದ್ದಾರೆ ಅದೆಲ್ಲ. ಲೈಟಿಂಗ್ಸ್ ಇರುತ್ತೆ, ಮ್ಯೂಸಿಕ್ ಹಾಕ್ತಾರೆ ಅಂತ ಹೇಳಿ ಬಂದಿದೆ. ಅಂದರೆ ಆರೂವರೆ ಮೇಲೆ ಅದೆಲ್ಲ ನಡೆಯುವಂಥದ್ದು. ಹಾಗೆ ಇಲ್ಲಿ ಪೂಜೆ ಕಾಯಿ ತಗೊಂಡು ಅದನ್ನು ಯಾವ ರೀತಿ ಕಟ್ಟಬೇಕು ಅಂತ ಕೂಡ ಇಲ್ಲಿ ಅವರು ಹೇಳಿದ್ದಾರೆ. ಸೊ ಕೇಳಿ ಅದನ್ನು ಕೂಡ. ಅವರು ಹೇಳ್ದಾಗೆ ಇಲ್ಲಿ ಒಂದು ಕಾಯಿ ತಗೊಂಡು ಅದನ್ನು ಈ ತಾಯಿ ಹತ್ರ ಒಂದು ಪ್ರದಕ್ಷಿಣೆ ಬಂದು ದೇವರಿಗೆ ಇಳಿ ಇಳಿ ತೆಗೆದು ಕೊಡ್ತಾರೆ. ತೆಗೆಸ್ಕೊಂಡು ಹೋಗಿ ಅಲ್ಲಿ basavappa ನ ಗದ್ಗೆ ಹತ್ರ ಏಳು ಪ್ರದಕ್ಷಿಣೆ ಬಂದು ಅಲ್ಲೇ ಕಟ್ಟಬೇಕಾಗತ್ತೆ. ಹಾಗೆ ನಾವು ನಮಗೆ ಈ ಕೆಲಸ ಆಗಲಿ ತಾಯಿ, ನಾವು ಮೂರು ಸಲ ಬಂದು ಕಟ್ತೀನಿ ಅಥವಾ ಐದು ಸಲ ಬಂದು ಕಾಯಿ ಕಟ್ತೀನಿ ಅಂತ ಈ ರೀತಿ ನಾವು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದರೆ ನಾವು ಎಷ್ಟು ಸಲ ಅಂದ್ಕೊಂಡಿರ್ತೀವಿ ಅಷ್ಟು ಸಾರಿ ಬಂದು ಮತ್ತೆ ಇದೇ ರೀತಿ ಇದೇ ಪ್ರೊಸೀಜರಲ್ಲಿ ಕಾಯಿನ ಕಟ್ಟಬೇಕಾಗತ್ತೆ. ನೋಡೋಣ, ನಾವು ಅಂದ್ಕೊಂಡಿರೋವಂಥದ್ದು ಆದರೆ ಖಂಡಿತವಾಗ್ಲೂ ಮತ್ತೆ ಬರ್ತೀವಿ. ಹಾಗೆ ಬಂದಾಗ ನಿಮಗೂ ಕೂಡ ತೋರಿಸೇ ತೋರಿಸ್ತೀನಿ.
ನೋಡ್ತಾ ಇರ್ಬೋದು ನೀವು ಎಷ್ಟು ರಶ್ ಇದ್ದಾರೆ, ಎಷ್ಟು ಜನ ಬರ್ತಾನೆ ಇದ್ದಾರೆ. ನಾವು ಬಂದು ಹೋಗೋ ತನಕನೂ ಎಷ್ಟು ಜನ ಇತ್ತು ಅಂದರೆ ನಾವು ರೋಡಲ್ಲಿ ವಾಪಸ್ ಹೋಗುವಾಗಲೂ ಕೂಡ ಬರೋರು ಅಷ್ಟೇ ಜನ ಇದ್ದರು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಊಟದ ವ್ಯವಸ್ಥೆ ಕೂಡ ಇದೆ. ಅನ್ನ ಸಂತರ್ಪಣೆ ಕೂಡ ನಡೆಸ್ತಾ ಇರ್ತಾರೆ. ಇದು basavappa ನ ಗದ್ಗೆ. ಅಂದರೆ ಮೊದಲಿದ್ದಿದ್ದಂಥ ಬಸವಣ್ಣನವರು ತೀರೋಗಿರುವಂಥ ಅಲ್ಲೇ ಗದ್ಗೆಯಲ್ಲಿ ಸ್ಟ್ಯಾಚು ಮಾಡಿದ್ದಾರೆ. ಹಾಗೆ ಈಗ ಹೊಸ ಬಸವಣ್ಣ ಕೂಡ ಇದ್ದಾರೆ. ಇಲ್ಲಿ ಏಳು ಪ್ರದಕ್ಷಿಣೆ ಆದ ನಂತರ ಈ ರೀತಿ ಕಾಯಿನ ಕಟ್ಟಬೇಕಾಗತ್ತೆ. ಈ ಕಾಯಿಗೆ ಐವತ್ತು ರೂಪಾಯಿ ತೊಗೊತಾರೆ. ನಾವು ಎಲ್ಲಿ ಬೇಕಾದ್ರೂ ಕಟ್ಬೋದು, ಯಾಕೆಂದರೆ ಅದು ಗುರ್ತಿಗೇನು ಬೇಡ, ನಾವು ಮತ್ತೆ ಬಂದು ಬಿಚ್ಕೊಂಡು ಹೋಗೋವಂಥ ಅವಶ್ಯಕತೆ ಏನಿರೋದಿಲ್ಲ, ಅದಕ್ಕೋಸ್ಕರ. ಸೊ ಇಲ್ಲಿ ಪೂಜೆ ಎಲ್ಲ ನಾವು ಮುಗಿಸಿದ ನಂತರ ಊಟಕ್ಕೂ ಕೂಡ ಹೋದ್ವಿ. ಎಷ್ಟು ಸೆಕೆ, ಎಷ್ಟು ಬಿಸಿಲು ಅಂತ ಹೇಳೋಕ್ಕಾಗೋದಿಲ್ಲ, ಅಷ್ಟು ಬಿಸಿಲಿತ್ತು ಬಿಸಿಲಿತ್ತು. ಒಂದೊಂದು ಬಾರಿ ಮನೇಲೇ ಇದ್ಬಿಡೋಣ ಅನಿಸುತ್ತೆ, ಆದರೂ ಏನು ಮಾಡೋದು, ಈ ರೀತಿ ಎಲ್ಲ ಒಂದು ಕ್ಷೇತ್ರಗಳನ್ನ ನೋಡಬೇಕು ಅಂತ ಅನ್ನಿಸ್ದಾಗ ಬಂದೇ ಬರ್ತೀವಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ, ಆರೂವರೆಗೆ ಈ ರೀತಿ ಸಂಗೀತ ಕಾರಂಜಿ ಇರುತ್ತೆ ಅಂತ ಹೇಳಿ ಹಾಕಿದ್ರು. ಅಲ್ಲೇ ಪ್ಲೇಟ್ಸ್ ಕೊಡ್ತಾರೆ, ಪಾಯಸ, ಅನ್ನ, ಸಾಂಬಾರು ಈ ರೀತಿ ಊಟ ಕೊಡ್ತಾರೆ. ತುಂಬಾ ಚೆನ್ನಾಗೂ ಕೂಡ ಇತ್ತು. ಹಾಗೆ ಇಲ್ಲಿ ಎಷ್ಟು ಜನ ಬರ್ತಾನೆ ಇದ್ದಾರೆ ಅಂದರೆ ಅಷ್ಟು ಹೈಜೀನ್ ಕೂಡ ಮೇಂಟೈನ್ ಮಾಡಿದ್ದಾರೆ. ಆ ದೇವಸ್ಥಾನದ ಆವರಣಗಳಲ್ಲೂ ಅಷ್ಟೇ ತುಂಬಾ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಡೆ ಫಿಲ್ಟ್ರ್ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಫಸ್ಟ್ ಟೈಮ್ ಹೋದರೂ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು. ಇನ್ನೂ ಕನ್ಸ್ಟ್ರಕ್ಷನ್ನು ಇನ್ನೂ ಏನೇನೋ ಮಾಡ್ತಾನೇ ಇದ್ದಾರೆ. ಮುಂಬರೋ ದಿನಗಳಲ್ಲಿ ಈ ಸಾರಿ ಇದ್ದಿದ್ದು ಇನ್ನೊಂದು ಸಾರಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು ಅಂತ ಅನ್ಕೋತೀನಿ. ಇಲ್ಲಿ ನೋಡಿ, ಇದು basavappa ನ ಸನ್ನಿಧಿ. ಇಲ್ಲಿ ಬಸವಣ್ಣ ಇರುತ್ತೆ. ಇಲ್ಲೂ ಕೂಡ ಬಂದು ನಾವು ಎಲೆ ಅಡಿಕೆ ಒಂದು ನಿಂಬೆಹಣ್ಣು ಇಟ್ಕೊಂಡು ತಂದೆ ಮುಂದೆ ಕೂತು ನಮ್ಮ ಪ್ರಶ್ನೆ ಏನಿದೆ ಅದನ್ನು ಕೇಳಿದ್ರೆ ಅದು ಆಗತ್ತೆ ಅನ್ನೋದಾದರೆ ಬಲಗಾಲನ್ನ ಇಡ್ತಾರೆ, ಆಗಲ್ಲ ಅನ್ನೋದಾದರೆ ಎಡಗಾಲು ಇಡ್ತಾರೆ. ಸೊ ಅದನ್ನು ಕೂಡ ಇಲ್ಲಿ ನೀವು ಕಾಣ್ಬೋದು. ಮಕ್ಕಳಿಗೆ ಆಶೀರ್ವಾದ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು, ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು. ಅಲ್ಲಿ ಬಂದವರೆಲ್ಲರೂ ತುಂಬ ಸಾರಿ ಬಂದು ಬಂದು ಹೋಗಿರೋ ಅಂಥವ್ರು, ಹರಕೆ ಮಾಡ್ಕೊಂಡು ಹೋಗಿರೋ ಅಂಥವ್ರು, ತುಂಬಾ ಚೆನ್ನಾಗಂತ ಅನ್ನಿಸ್ತಾ ಇತ್ತು ನನಗೂ ಕೂಡ. ಇಲ್ಲಿ ಹೋದಾಗ ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು, ಪಾಸಿಟಿವ್ ವೈಬ್ಸ್ ಬರ್ತಾ ಇತ್ತು. ನೋಡೋಣ ಮುಂಬರೋ ದಿನಗಳಲ್ಲೂ, ನಾನು ತುಂಬ ಸಾರಿ ಹೇಳ್ತಾ ಇದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಅಂದರೆ ಏನು ಗೊತ್ತಾ, ಏನು ಏನೇ ಅಂದ್ರೂ ಅದನ್ನು ನಂಬಿಕೆಯಿಂದ ನಾವು ಮಾಡಬೇಕು. ನೋಡೋಣ, ಟೆಸ್ಟ್ ಮಾಡೋಣ, ಏನಾಗುತ್ತೆ, ಯಾರೋ ಹೇಳ್ತಿದ್ರು ನಮಗೇನಾಗತ್ತೆ ಅನ್ನೋ ರೀತೀಲಿ ಬರಬಾರ್ದು. ನಮ್ಮ ನಂಬಿಕೆ ಇಟ್ಟು ನಾವು ಬಂದರೆ ಅದು ನಿಜವಾಗ್ಲೂ ಹಾಗೇ ಆಗುತ್ತೆ ಅನ್ನೋದು ನನ್ನ ಭಾವನೆ.
ಯಾರೋ ಹೇಳಿದ್ರು ನಾವು ಟೆಸ್ಟ್ ಮಾಡೋಣ, ಆ ದೇವ್ರಿಗೆ ಆಗುತ್ತಾ ಅಂತ ಅಲ್ಲ, ದೇವ್ರನ್ನ ನಾವು ನಾವು ಟೆಸ್ಟ್ ಮಾಡೋದಲ್ಲ, ದೇವರು ನಮ್ಮ ಪೇಷನ್ಸ್ನ ಟೆಸ್ಟ್ ಮಾಡ್ತಾನೆ ಅನ್ನೋದು ನನ್ನ ನಂಬಿಕೆ. ಏಕೆ ಅಂದರೆ ಕೇಳಿದ ತಕ್ಷಣ ಕೊಟ್ಬಿಟ್ರೆ ಅದ್ರ ವ್ಯಾಲ್ಯೂಸ್ ನಮಗೆ ಗೊತ್ತಿರಲ್ಲ ಅಂತ, ಗೊತ್ತಾಗೋದಿಲ್ಲ ಅಂತನೋ ಏನೋ, ಅದಕ್ಕೆ ಸ್ವಲ್ಪ ಸತಾಯಿಸಿ ಗೋಳಾಡಿಸಿ ಆ ನಂತರ ಅದು ಕೊಟ್ಟಾಗ ಅದು ಆಗುವಂಥ ನೆಮ್ಮದಿ, ಆಗುವಂಥ ತೃಪ್ತಿ ಅದು ಹೇಳೋಕ್ಕಾಗೋದಿಲ್ಲ. ನಾನು ಕೂಡ ಮೂರು ವರ್ಷದಿಂದ ಯೂಟ್ಯೂಬ್ನ ಮಾಡ್ತಾನೇ ಇದ್ದೀನಿ, ಅರ್ಧ ಬರ್ಧ ನಿಲ್ಲಿಸಿದ್ದೀನಿ, ಎರಡು ಮೂರು ಸಲ ಸ್ಟಾಪ್ ಮಾಡಿದ್ದೀನಿ. ಈ ಸಾರಿ ಅಂತೂ ಸ್ಟ್ರಾಂಗಾಗಿ ನಿಂತಿದ್ದೀನಿ ನಾನು. ಈ ಸಾರಿ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ. ಅದ್ರದ್ದು ಒಂದೊಂದು ಸಬ್ಸ್ಕ್ರೈಬರ್ ಹೆಚ್ಚಾದಾಗ ಅದ್ರ ಆಗೋ ಖುಷಿ ಎಷ್ಟಾಗತ್ತೆ ಅನ್ನೋದು ನನಗೆ ಮಾತ್ರನೇ ಗೊತ್ತು. ಈವನ್ ಅದು ಫೈವ್ ಹಂಡ್ರೆಡ್ ಆದಾಗಲೂ ಅಷ್ಟೇ, ಅಥವಾ ತೌಸಂಡ್ ಆದಾಗಲೂ ಅಷ್ಟೇ, ಒನ್ ಕೆ ಆದಾಗಲೂ ಅಷ್ಟೇ, ಅದು ಆಗ್ತಿದ್ದಾಗ ಕಣ್ಣಲ್ಲಿ ನೀರು ಕೂಡ ಹಾಕಿದ್ದೀನಿ ನಾನು, ಅಂದರೆ ಖುಷಿಗೆ ಹಾಕಿದ್ದೀನಿ. ಸೊ ಅದೆಲ್ಲ ಹೇಳೋಕ್ಕಾಗೋದಿಲ್ಲ. ಅದಕ್ಕೊಂದು ಟೈಮ್ ಬರಬೇಕು ಅಂತ ಇತ್ತು ಅನಿಸುತ್ತೆ. ನಾನು ಸ್ಟಾಪ್ ಮಾಡಿದ್ದಕ್ಕಾಗಲಿ ಅಥವಾ ಈಗ ಮತ್ತೆ ಸ್ಟಾರ್ಟ್ ಮಾಡಿರೋದಕ್ಕಾಗಲಿ ಅದರದ್ದೇ ಆದಂಥ ಯಾವುದೋ ಒಂದು ರೀಸನ್ ಇತ್ತು ಅನಿಸುತ್ತೆ. ಅಥವಾ ಮುಂದೆ ಅದನ್ನು ಚೆನ್ನಾಗಿ ತಗೊಂಡು ಹೋಗೋದಕ್ಕೆ ಈ ಬಾರಿ ಮತ್ತೆ ಸ್ಟಾರ್ಟ್ ಮಾಡೋದಕ್ಕೆ ಪ್ರೇರೇಪಿಸಿದ್ರು ಅಂತ ಕೂಡ ಅನಿಸುತ್ತೆ, ಗೊತ್ತಿಲ್ಲ, ನೋಡೋಣ. ಇಲ್ಲಿ ನೋಡ್ಬೋದು ನೀವು, ಅದೇ ನಾನು ಹೇಳಿದೆ ಅಲ್ವಾ, ಪ್ರಶ್ನೆ ಕೇಳೋದು ಅದಕ್ಕೆ ಕಾಲಿಡ್ತಾರೆ ಅಂತ. ಆ ಕಡೆ ಕೂತಿರೋ ಬ್ಲ್ಯಾಕ್ ಸೀರೆ ಆಂಟಿ ಅಂತೂ ಎಷ್ಟೊತ್ತಿಂದ ಕೂತಿದ್ದಾರೆ, ಅವ್ರ ಕಾಲಿಗೆ ಇಡಲೇ ಇಲ್ಲ, ಅವ್ರ ಕೈಗೆ ಕಾಲು ಇಡಲೇ ಇಲ್ಲ. ಇಲ್ಲಿ ಇನ್ನಿಬ್ಬರಿಗೆ ಇಟ್ಟರು, ಅಮ್ಮ ಕೂಡ ಮಾಡಿದ್ರು, ಅವ್ರಿಗೂ ಕೂಡ ಇಟ್ಟರು. ನೋಡ್ಬೋದು ನೀವು, ಗಮನಿಸ್ಬೋದು. ಸೊ ಇಲ್ಲಿ ಚಾನೆಲ್ ಅವರು ಅಥವಾ ಯೂಟ್ಯೂಬರ್ಸು ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಈ ರೀತಿ ಬಂದಿರೋ ಭಕ್ತಾದಿಗಳ ಹತ್ರ ಅವರ ಒಪಿನಿಯನ್ನ ಕೂಡ ಕೇಳ್ತಾ ಇರ್ತಾರೆ. ನಾವು ಹೋದಾಗಲೂ ಕೂಡ ಒಬ್ಬರು ಚಾನಲ್ ಅವ್ರು ಕೂಡ ಬಂದಿದ್ದರು. ನೋಡಿ ಅವ್ರು ಏನು ಹೇಳ್ತಾರೆ, ಬಕ್ ಇಲ್ಲಿ ಬಂದಿರೋ ಅಂಥ ಭಕ್ತಾದಿಗಳು ಏನು ಹೇಳ್ತಾರೆ ಅಂತ ನೀವು ಕೂಡ ಅವ್ರ ಬಾಯಿನಲ್ಲೇ ಕೇಳಿ.
ಯಾವ ರೀತಿ ಭಕ್ತಾದಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಕೇಳೋಣ ಬನ್ನಿ. ಏನ್ ತಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ? ಏನು
ಪುಷ್ಪಲತಾ, ನಾನು ಬೆಂಗಳೂರು ವಿಜಯನಗರದಿಂದ ಬಂದಿದ್ದೀನಿ. ಈ ಕ್ಷೇತ್ರಕ್ಕೆ ಎರಡನೇ ಸಲ ಬರ್ತಾ ಇದ್ದೀನಿ. ಅಂದ್ರೆ ಮೊದಲನೇ ಸಲ ಕಾರ್ತಿಕ್ ಮಾಸದಲ್ಲಿ ಅವಾಗ ಬಂದು ಚಂಡಿ ಹೋಮ ಯಾಗ ಎಲ್ಲ ಇಲ್ಲಿ ತುಂಬಾ ಚೆನ್ನಾಗಿ ನಡೀತದೆ.
ನೀವು ಮಾತಾಡೋದು, ನಾವು ಬೆಂಗಳೂರಿಂದ ಬಂದಿದ್ದೀವಿ, ಫಸ್ಟ್ ಟೈಮ್ ಬಂದಿದ್ದೀವಿ.
ತುಂಬಾ ಜನ ತುಂಬಾ ಜನಗಳಿಗೆ ಕಷ್ಟ ಪರಿಹಾರ ಆಗುತ್ತೆ.
ಆ ಕಡೆ ಹೋಗು, ಆಂಟಿ ಕಡೆ ಹೋಗು, ಆ ಕಡೆಯಿಂದ ಹೋಗು, ಆಂಟಿ ಕಡೆ ಹೋಗು.
ಏನ್ ಬೇಡ್ಕೊಂಡ್ರು ಒಳ್ಳೇದಾಗುತ್ತೆ. ದಯವಿಟ್ಟು ಎಲ್ರು ಬಂದು ದರ್ಶನ ಮಾಡ್ಕೊಂಡು ಹೋಗಿ, ಎಲ್ರಿಗೂ ಆಶೀರ್ವಾದ ಸಿಗಲಿ. ನೀನ್ ಹೇಳು, ಹೇಳು.
ರಾಜ ಪ್ರಶ್ನೆ ಪ್ರಶ್ನೆ
ಪ್ರಶ್ನೆ ಕೇಳಿ.
ಏನು ಹಲವಾರು ದೇವಸ್ಥಾನಗಳಿದ್ದಾವೆ, ಬೇರೆ ಬೇರೆ ಕಡೆ ಪುಣ್ಯಕ್ಷೇತ್ರಗಳಿದ್ದಾವೆ, ಆದ್ರೆ ಇದಕ್ಕೂ ಬೇರೆ ಇದಕ್ಕೆ ಏನು
ಆದಿಶಕ್ತಿ ಸಹಸ್ರಾವತಾರ ಇಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಅವರೇ ಇರ್ತಾರೆ. ಎಲ್ಲಾ ಕ್ಷೇತ್ರಕ್ಕೂ ಹೋಗ್ಬೇಕು, ನೋಡ್ಬೇಕು, ನಮ್ಗೆ ಅವ್ರ ಆಶೀರ್ವಾದ ಬೇಕು. ಒಳ್ಳೇದಾಗ್ಬೇಕು ಅಂದ್ರೆ ನಾವ್ ಬರ್ಬೇಕು ಅಷ್ಟೇ.
ಯಾವ ರೀತಿ ಎಲ್ಲ ಹರಕೆ ಹೊತ್ಕೊಂಡ್ ಬಂದಿದ್ರಿ, ಯಾವ ರೀತಿ ನಿಮ್ಗೆ ಯಶಸ್ವಿ
ಅವ್ರ ಮನ್ಸಲ್ಲಿ ಏನಿರುತ್ತೋ ಹರಕೆ, ನಾವು ಬೇಡ್ಕೊಂಡಿದ್ದು ನಮ್ಗೆ ಒಳ್ಳೇದಾಗುತ್ತೆ. ದೇವಿ ನಮ್ಮನ್ನ ಸದಾ ಕಾಯ್ತಾಳೆ ಅಷ್ಟೇ.
ಹೇಳಿದ್ರು ಅವರೇ
ಅದೇ ಹೋದ ವರ್ಷ ಕಾರ್ತಿಕ್ ಮಾಸದಲ್ಲಿ ಬಂದಿದ್ದು, ಇವಾಗ ಇನ್ನೊಂದ್ಸರಿ ಬರ್ತಾ ಇದ್ದೆ, ಎರಡನೇ ಸಲ.
ಇದೆ.
ತಮ್ಮದು ಯಾವ ಊರು? ದೇವಸ್ಥಾನ.
ಹಾಗೆ ಅಲ್ಲಿ ಮುಗಿಸಿ ನಮ್ಮ ಮನೆ ದೇವ್ರಿಗೂ ಕೂಡ ಬಂದ್ವಿ. ನಮ್ಮ ಮನೆ ದೇವರಿರೋದು ಚನ್ನಪಟ್ಟಣ ನೀಲಸಂದ್ರ ಗ್ರಾಮದಲ್ಲಿ. ಇಲ್ಲಿಗೂ ಕೂಡ ಬಂದ್ವಿ, ದರ್ಶನ ಮಾಡ್ಕೊಂಡು ಹೋಗೋಣ ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಅಂತ ಹೇಳಿ. ಇಲ್ಲೇನು ಅಷ್ಟು ಕ್ರೌಡ್ ಇರಲಿಲ್ಲ, ಯಾಕೆಂದರೆ ಇನ್ನೂ ಒಂದು ಐದು ಗಂಟೆ ಆಗಿರೋದ್ರಿಂದ ಸಂಜೆ ಪೂಜೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಇಲ್ಲೂ ಕೂಡ ನಮ್ಮ ಕಾಲಭೈರೇಶ್ವರ ಸ್ವಾಮಿ ನಮ್ಮ ಮನೆ ದೇವರು, ಇಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ತಾ ತಂದೆ ದರ್ಶನ ಕೂಡ ಪಡೆದ್ವಿ. ಹಾಗೆ ಮುಂದಿನ ತಿಂಗಳು ಕೂಡ ಜಾತ್ರೆ ಇದೆ ನಮ್ಮ ಚನ್ನಪಟ್ಟಣದ ದೇವ್ರದ್ದು, ಮನೆ ದೇವ್ರದ್ದು. ಆ ಜಾತ್ರೆ ಅಂತೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವರ್ಷಕ್ಕೆ ಒಂದು ಸಾರಿ ಈ ಜಾತ್ರೆ ಮಾಡುವಂಥದ್ದು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದನ್ನು ಹೇಳೋದಕ್ಕೆ ಹೇಳಿದ್ರೆ ಆಗೋದಿಲ್ಲ. ಅದನ್ನು ಖಂಡಿತವಾಗ್ಲೂ ನಿಮಗೆ ನೆಕ್ಸ್ಟು ಮಂತ್ ನೆಕ್ಸ್ಟ್ ಮಂತೇ ಇದೆ, ಏನು ತುಂಬ ದೂರ ಇಲ್ಲ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಈ ದೇವಸ್ಥಾನ ತುಂಬಾ ಇಂಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಪೇಂಟಿಂಗ್ ಇರ್ಬೋದು, ಗ್ರಾನೈಟ್ಸ್ ಇರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿ ಹಾಕಿಸಿ ಈ ರೀ ಈ ಸಾರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಇಷ್ಟು ಚೆಂದ ಇರಲಿಲ್ಲ ಮೊದಲು, ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಮ್ಮನವರ ಗುಡಿ ಕೂಡ ಇದೆ. ಇಲ್ಲಿ ನಾವೇ ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ಒಳಗಡೆ ಮಾತ್ರ ಪೂಜಾರಿ ಇರ್ತಾರೆ, ಇಲ್ಲಿ ನಾವೇ ಪೂಜೆ ಮಾಡ್ಕೊಂಡು ಹೋಗೋ ಅಂಥದ್ದು. ಇದು ನಮ್ಮ ದೇವಸ್ಥಾನದ ಮುಂಭಾಗ ಹೀಗಿದೆ. ಪೇಂಟ್ ಎಲ್ಲ ಮಾಡಿರೋದಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಾತ್ರೆ ದಿನ ಇಷ್ಟು ಚೆಂದವಾಗಿ ಚಂದವಾಗಿ ನಾನು ನಿಮಗೆ ತೋರ್ಸೋದಕ್ಕಾಗೋದಿಲ್ಲ, ಅಷ್ಟು ಕ್ರೌಡ್ ಇರುತ್ತೆ, ಕಾಲು ಮಡ್ಗೋದಕ್ಕೆ ಜಾಗ ಇರೋದಿಲ್ಲ. ಅದಕ್ಕೋಸ್ಕರ ಇವಾಗಲೇ ತೋರಿಸ್ತಾ ಇದ್ದೀನಿ. ಅವತ್ತು ಜಾತ್ರೆ ಮಾತ್ರ ತೋರ್ಸೋಕ್ಕಾಗೋದು. ತುಂಬಾ ಜನ ಇರ್ತಾರೆ. ಇಷ್ಟು ಕ್ಲೀನಾಗಿ ಇಷ್ಟು ಚೆನ್ನಾಗಿ ಆಚೆ ಕಡೆ ಆಗಿರ್ಬೋದು, ಒಳಗಡೆನೂ ಕೂಡ ದೇವ್ರದೊಂದು ಫೋಟೋ ತಗೊಳ್ಳೋದಕ್ಕೂ ಸಖತ್ತು ಕ್ರೌಡ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಮುಂದ್ಗಡೆ ಗರುಡಗಂಬ.
ಇಲ್ಲೂ ಕೂಡ ನಾಗರಕಲ್ಲೆಲ್ಲ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಹಳೇ ದೇವಸ್ಥಾನ ಇದು. ಇತ್ತೀಚೆಗೆ ಸ್ವಲ್ಪ ತುಂಬಾ ಇಂಪ್ರೂವ್ಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ದೇವರ ಮುನ್ ದೇವಸ್ಥಾನದ ಮುಂದ್ಗಡೆನೇ ಈ ರೀತಿ ಕಲ್ಯಾಣಿ ಕೂಡ ಇದೆ. ಕಲ್ಯಾಣಿನೂ ಅಷ್ಟೇ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಅಂದರೆ ಇದು ಮಾಡಿ ಆಲ್ರೆಡಿ ಟೂ ಇಯರ್ಸ್ ಆಯ್ ಆಗ್ತಾ ಬಂತು. ನಾವು ಲಾಸ್ಟ್ ಟೂ ಇಯರ್ಸಿಂದ ಬಂದಾಗಿಂದ ಈ ರೀತಿ ಇದೆ. ಮೊದಲು ಈ ರೀತಿ ಇರಲಿಲ್ಲ, ಜಸ್ಟ್ ಆ ಕಲ್ಯಾಣಿ ಮೆಟ್ಲುಗಳಷ್ಟೇ ಇದ್ದಿದ್ದು. ಈ ಥರ ಕಾಂಪೌಂಡ್ ಆಗಲಿ ಅಥವಾ ಪಾರ್ಕ್ ಟೈಪಲ್ಲಾಗಲಿ ಎಲ್ಲ ಮಾಡಿರಲಿಲ್ಲ. ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ, ಅಂದರೆ ನಾನು ಸ್ಟಾರ್ಟಿಂಗ್ ನನ್ನ ಯೂಟ್ಯೂಬ್ ಸ್ಟಾರ್ಟಿಂಗ್ ವಿಡಿಯೋಗಳಲ್ಲಿ ನೋಡಿದ್ರೆ ನಾನು ತೋರಿಸಿದ್ದೀನಿ ಒಂದು ಸಾರಿ ನಮ್ಮ ದೇವಸ್ಥಾನನ. ಅದರಲ್ಲಿ ಇಷ್ಟು ಇಂಪ್ರೂವ್ ಆಗಿರಲಿಲ್ಲ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ತುಂಬಾ ಚೇಂಜಸ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ದೇವರ ದರ್ಶನ ಎಲ್ಲ ಮಾಡಿ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಂಡು ಹೋಗೋಣ ಅಂತ ಹೇಳಿ ಕೂತಿದ್ದೀವಿ. ಹಾಗೆ ಅಲ್ಲಿಂದ ಸ್ವಲ್ಪ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಮುಂದೆ ಬಂದರೆ, ಅಷ್ಟು ಆಗಲ್ಲ ಅಂತ ಅಂದ್ಕೊತೀನಿ, ಅದರಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಮಾಸ್ತಮ್ಮನ ದೇವಸ್ಥಾನ ಕೂಡ ಇದೆ. ಇದು ಓಪನ್ ಸ್ಪೇಸಲ್ಲಿರುವಂಥದ್ದು. ಇದು ಹುತ್ತ ತಾನಾಗೆ ತಾನೇ ಬೆಳ್ಕೊತಾ ಇದೆ ಅಂತ ಒಂದು ಪ್ರತೀತಿ ಕೂಡ ಇದೆ. ಇದು ಆವಾಗೆಲ್ಲ ಹೀಗೂ ಉಂಟೆಲೂ ಕೂಡ ಬಂದಿತ್ತು. ಇವಾಗ ಅದೇನೋ ಮೊಳೆ ಹೊಡೆದಿದ್ದಾರೆ, ಅದು ಬೆಳೆದೇ ಇರೋ ರೀತಿ ಅಂತ ಕೂಡ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅದು ಎಷ್ಟು ನಿಜ ಅನ್ನೋದು. ಇಲ್ಲಿ ನಮ್ಮದು ಮದುವೆಗಳಿರ್ಬೋದು ಅಥವಾ ಮನೆಯಲ್ಲಿ ಏನಾದ್ರು ಫಂಕ್ಷನ್ಸ್, ಶುಭ ಕಾರ್ಯ ಮೇನ್ ಏನಾದ್ರು ಮಾಡ್ತೀವಿ ಅಂತ ಅಂದಾಗ ಹೊಸ ಬಟ್ಟೆಗಳೆಲ್ಲ ತಂದು ದೇವ್ರ ಮೇಲೆ ಇಟ್ಟು ಪೂಜೆ ಮಾಡಿಕೊಂಡು, ಇನ್ವಿಟೇಷನ್ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಹೋಗೋದು ಕೂಡ ಇದೆ. ನಮಗೆ ಹೆಣ್ದೇವ್ರು ಬಂದು ಮಂಡ್ಯ ಹತ್ರ ಒಂದು ಹಳ್ಳೀಲಿದೆ. ಇದನ್ನು ಕೂಡ ಮಾಸ್ತಮ್ಮನೇ. ಇದನ್ನು ನಮ್ಮ ಮನೆ ದೇವರು ಹೆಣ್ಣು ದೇವ್ರು ಬಂದು ಮಾಸ್ತಮ್ಮ ತಾಯಿ. ಸೊ ಇಲ್ಲೂ ಕೂಡ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಇಲ್ಲಿ ಅರಸ್ಕೊಂಡು ಏನಾರು ನಾವು ಅರಸ್ಕೊಂಡು ಅದು ಆಗತ್ತೆ ಅನ್ನೋದಾದರೆ ಗಂಟೆ ಕೂಡ ಕಟ್ತಾರೆ, ತೊಟ್ಲು ಕಟ್ತಾರೆ. ನಾನು ಕೂಡ ಇಲ್ಲಿ ಗಂಟೆ ಕಟ್ಟಿದ್ದೀನಿ. ನಾನು ನಾನು ಅಂದ್ಕೊಂಡಿದ್ದಾಗಿದೆ, ಗಂಟೆ ಕಟ್ಟಿದ್ದೀನಿ. ಈ ಬಾರಿನೂ ಕೂಡ ಜಾತ್ರೆಗೆ ಹೋದಾಗ ಒಂದು ಗಂಟೆ ಕಟ್ಟಬೇಕು. ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಹುಷಾರಿಲ್ಲದಾಗ ಕೂಡ ಅರ್ಸ್ಕೊಂಡಿದ್ದೆ. ಅಂದರೆ ತುಂಬಾ ಸೀರಿಯಸ್ ಅಂತ ಹೇಳಿದರು. ಆ ರೀತಿ ಏನೂ ಇಲ್ಲ ಅಂತ ಅನ್ನೋ ಹಾಗೆ ಮಾಡಮ್ಮ ತಾಯಿ ಅಂತ ನಾನು ಬೇಡ್ಕೊಂಡಿದ್ದೆ, ಅದು ಆಗಿದೆ. ಸೊ ಬಂದು ಈ ಸಾರಿ ಬಂದ ಬರುವಾಗ ನಮಗೆ ಐಡಿಯಾ ಇರಲಿಲ್ಲ, ಮರ್ತ್ಕೊಂಡು ಬಂದುಬಿಟ್ಟೆ. ಬಟ್ ಜಾತ್ರೆಗೆ ಬರುವಾಗ ಖಂಡಿತವಾಗ್ಲೂ ಗಂಟೆ ತಂದು ಇಲ್ಲಿಗೆ ಕಟ್ಟಿ ಹೋಗ್ತೀನಿ. ಆಗಲೇ ಹೇಳ್ದಾಗೆ ನಾವು ಏನೇ ಮಾಡಬೇಕು ಅಂದ್ರೂ ಯಾರೋ ಒಬ್ಬರು ಹೇಳಿದ್ರು ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ, ಅಥವಾ ಯಾರೋ ಮಾಡಿದ್ರು ಅದಕ್ಕೋಸ್ಕರ ನಾನು ಮಾಡಬೇಕು ಅಂತ ಅಂದ್ಕೊಂಡು ಮಾಡಬಾರ್ದು. ನಮ್ಮ ಮನಸ್ಸಿಗೆ ಬರಬೇಕು, ನಮಗೆ ಅದ್ರ ಮೇಲೆ ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ಹಾಗಾದರೆ ಮಾತ್ರನೇ ಮಾಡಬೇಕು ಅನ್ನೋದು ನನ್ನ ನನ್ನದೊಂದು ಏನಂತಾರೆ, ನಾನು ಅದು ನಂಬೋವಂಥದ್ದು ನನ್ನ ಒಂದು ಭಾವನೆ ಅದು ಅಷ್ಟೇ. ಬೇರೆಯವ್ರದ್ದೆಲ್ಲ ಹೇಗೆ ಹೇಗೆ ಅನ್ನೋದು ನನಗೆ ಗೊತ್ತಿಲ್ಲ. ನಂದೇನಿದೆ ನಾನು ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಇದು ಓಪನ್ ಸ್ಪೇಸು, ಹಾಗೆ ಇಲ್ಲಿ ಯಾರೂ ಕೂಡ ಪೂಜೆ ಎಲ್ಲ ಮಾಡಿಕೊಡೋದಿಲ್ಲ. ನಾವೇ ಇಲ್ಲೂ ಕೂಡ ನಾವು ಪೂಜೆ ಮಾಡ್ಕೊಂಡು ಹೋಗುವಂಥದ್ದು.
ನಮ್ಮ ಸುತ್ತಮುತ್ತಲೇ ಎಷ್ಟು ಒಂದು ಪವಾಡ ಕ್ಷೇತ್ರಗಳಿರುತ್ತೆ ಅಲ್ವಾ? ನಾವು ಅದನ್ನೆಲ್ಲ ನೋಡೋದೇ ಇಲ್ಲ. ಎಲ್ಲೋ ಯಾವುದೋ ದೇವಸ್ಥಾನಗಳನ್ನ ಅಥವಾ ಇನ್ನೆಲ್ಲೋ ಎಷ್ಟೋ ದೂರ ಇರೋದನ್ನ ನಾವು ಹೋಗಲಿಲ್ಲ ಅಂತ ಅನ್ಕೊತಾ ಇರ್ತೀವಿ. ನಮ್ಮ ಸುತ್ತಮುತ್ತನೇ ಇಷ್ಟೊಂದೆಲ್ಲ ದೇವಸ್ಥಾನಗಳಿರುತ್ತೆ, ಇಷ್ಟೊಂದೆಲ್ಲ ಕ್ಷೇತ್ರಗಳಿರುತ್ತೆ, ಅದನ್ನೆಲ್ಲ ನಾವು ಗಮನಿಸೋದೇ ಇಲ್ಲ. ಇದನ್ನೆಲ್ಲ ನಾವು ಒಂದು ರೌಂಡ್ ಮಾಡಿದ್ರೆ ಆ ನಂತರ ನಮ್ಮ ಕರ್ನಾಟಕ ಬಿಟ್ಟು ಅಥವಾ ನಮ್ಮ ಇಂಡಿಯಾ ಬಿಟ್ಟು ಬೇರೆ ಎಲ್ಲಿದೆ ಅಂತ ಹುಡುಕ್ಬೋದು. ಅದು ಬಿಟ್ಟು ನಾವು ಅಕ್ಕಪಕ್ಕದಲ್ಲೇ ಇರೋದನ್ನ ಬಿಟ್ಟು ಇನ್ನೆಲ್ಲೋ ಹುಡ್ಕೊಂಡು ಹೋಗ್ತೀವಿ ಅಂತ ಅನಿಸುತ್ತೆ. ಒಂದೊಂದು ಸಾರಿ ಆ ರೀತಿ ಅನ್ನಿಸ್ತಾ ಇರುತ್ತೆ. ನಿಮಗೂ ಕೂಡ ಹಾಗೇನಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೆ ದೇವರಾಗಿರ್ಬೋದು, ಹಾಗೆ chamundeshwari ತಾಯಿ ಇರ್ಬೋದು, ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ಕೂಡ ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡ್ರು ಅದು ಆಗಲಿ ಅಂತ ಕೂಡ ನಾನು ಬೇಡ್ಕೊತೀನಿ.
ಹಾಕಿ ಗೊಬ್ಬರ ಹಾಕು ಅಂದ್ರು. ರಾತ್ರಿ ಹೊತ್ತು ಹಾಕಬೇಕು, ಕೆಲಸ ಮಾಡಿ ಸಾಕಾಗಿ ಅದು ಹಾಕೋದೇ ಇಲ್ಲ. ಹಿಂಗೆ ಮಡ್ಚಕ್ಕಿಲ್ಲ ಜಾಸ್ತಿ ಹೊತ್ತು, ಜಾಸ್ತಿ ಹೊತ್ತು ಹಿಂಗೆ ಮಡ್ಚಕ್ಕಿಲ್ಲ, ಜಾಸ್ತಿ ದೂರ ನಡಕ್ಕಿಲ್ಲ.
ನಮ್ಗಳ್ಗೂ ಅಲ್ಗೆ ಮಂದಿಗಳು ನೋಡಿ.
ಆಲೆ ಹಾಲಿನ ಟ್ರಕ್ ಹೋಯ್ತು.
ನೋಡಿದ್ರಿ ಅಲ್ಲ, ಅಜ್ಜಿರೆಲ್ಲ ಎಷ್ಟು ಚೆನ್ನಾಗಿ ದೇವ್ರ ಪದನ ಹೇಳ್ತಾ ಇದ್ರು ಅಂತ. ಅದೆಲ್ಲ ನಮಗೆ ಸಿಟಿ ಕಡೆ ಸಿಗೋದೇ ಇಲ್ಲ. ಇಲ್ಲಿ ಅದನ್ನೆಲ್ಲ ಕೇಳಿದಾಗ ತುಂಬ ಖುಷಿಯಾಗತ್ತೆ. ನಮ್ಮ ಚಿದು ಅಂತೂ ಅವ್ರನ್ನ ನೋಡಿಕೊಂಡೇ ನಿಂತಿದ್ದ. ಅದೆಲ್ಲ ಮಕ್ಕಳಿಗೆ ಅದೊಂದು ಎಕ್ಸ್ಪೀರಿಯೆನ್ಸು. ನಮಗೆ ಸಿಟಿ ಕಡೆ ಅದೆಲ್ಲ ಕಾಸು ಕೊಡ್ತೀವಿ ಅಂದರೂ ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಏನೇ ಇದ್ದರೂ ಹಳ್ಳಿನೇ ಚಂದ ಅನ್ನೋದು ನನಗೆ ಖುಷಿಯಾಗತ್ತೆ. ಅದು ನಾವು ಈ ರೀತಿ ನಮ್ಮ ಮನೆ ದೇವ್ರಿಗೆ ಬರುವಾಗಂತೂ ಊರೊಳಗಡೆ ಎಲ್ಲ ಬರುವಾಗ ತುಂಬಾ ಖುಷಿ ಅನಿಸುತ್ತೆ ನನಗೆ. ನನ್ನ ಅಜ್ಜಿ ತಾತನೂ ಊರಿಗೆ ಊರನ್ನೆಲ್ಲ ಮಿಸ್ ಮಾಡ್ಕೊತೀನಿ, ಆ ಟೈಮಲ್ಲಿ ನೆನಪು ಮಾಡ್ಕೊತೀನಿ. ಹಾಗೆ ಇಲ್ಲಿ ಮರದ ಹಿಂದ್ಗಡೆ, ಅಂದರೆ ದೇವಸ್ಥಾನದ ಹಿಂದ್ಗಡೆ ಇರೋ ಮರಗಳ ಹತ್ರ ಈ ರೀತಿ ಕೊಂಬೆ ಮೇಲೆ ಕೂತ್ಕೊಂಡು ನಮ್ಮ ಚಿದು ಸ್ವಲ್ಪ ಹೊತ್ತು ಆಟ ಕೂಡ ಆಡ್ತಾ ಇದ್ದ. ಅವ್ರ ಡ್ಯಾಡಿ ಕೂರಿಸಿ ಆಟ ಆಡಿಸ್ತಾ ಇದ್ರು ಜೋಕಾಲಿ ಥರ. ಅವನಿಗೆ ಸ್ವಲ್ಪ ಭಯ ಇತ್ತು, ಆಮೇಲಿಂದ ಸರಿಯಾದ ಅಂತಲೇ ಹೇಳ್ಬೋದು. ಸೊ ಈ ಎಲ್ಲ ವಿಡಿಯೋ ನಿಮಗೆ ಇವತ್ತು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ತುಂಬಾ ಮುಖ್ಯ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಈ ವಿಡಿಯೋನ ಇನ್ನೂ ಯಾರಿಗಾರು ಯೂಸ್ಫುಲ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ಆ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಏನಾದ್ರು ಹರಕೆ ಇದ್ದರೆ ಅಥವಾ ಏನೋ ಒಂದು ಕೆಲಸ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ಬೇಡ್ಕೊಳ್ಳಿ, ಆಗತ್ತೆ ಅಂತ ನಾನು ಕೂಡ ಹೇಳ್ತೀನಿ.
ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮ್ಮ ಶಿವರಾತ್ರಿ ಹಬ್ಬ ಈ ಬಾರಿ ಈ ರೀತಿ ದೇವಸ್ಥಾನಗಳಲ್ಲಿ ಆಯಿತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಮಾಮೂಲಿ ಸಿಂಪಲ್ ಪೂಜೆ ಮಾಡಿದಂಥದ್ದು, ಅದ್ರದ್ದು ಯಾವುದು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಏಕೆಂದರೆ ದೇವಸ್ಥಾನಕ್ಕೆ ಹೋಗೋ ಗಡಿ ಬಿಡಿಲಿ ಮನೆಯಲ್ಲಿ ಬೇಗ ಬೇಗ ಪೂಜೆ ಮುಗಿಸಿದಾಯಿತು. ಅದಾದ ನಂತರ ಈ ರೀತಿ ದೇವಸ್ಥಾನಗಳಿಗೆ ಬಂದು ಮನೆ ದೇವರಿಗೆ ಬಂದು ಈ ರೀತಿ ಪೂಜೆ ಎಲ್ಲ ಆಯಿತು. ಆ ಕ್ಷೇತ್ರದ ಪುಣ್ಯ ಕೂಡ ನಿಮಗೂ ಕೂಡ ದೊರಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಸಿಗೋಣ ಮತ್ತೊಂದು ಇದೇ ರೀತಿ ವಿಡಿಯೋಸಲ್ಲಿ ಅಥವಾ ಇನ್ನೇನಾದರೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಮತ್ತೆ ಮತ್ತೆ ಕೇಳ್ಕೊತೀನಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕೇಳ್ಕೊತೀನಿ. Thanks for watching. See you in the next vlog. Lots of love.